ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೂಪಶ್ರೀ ರಘುನಾಥ್. ನಾನು ಜ್ಯೋತಿಷಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ MA ಮತ್ತು ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದೇನೆ. ಇಂದು ನಾನು ನಿಮ್ಮ ಮುಂದೆ ಜ್ಯೋತಿಷ್ಯ ಶಾಸ್ತ್ರದ ವಿಚಾರವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಮೊದಲಿಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರವರ್ತಕರ ಬಗ್ಗೆ ನಿಮಗೆ ಹೇಳುತ್ತೇನೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರವರ್ತಕರು ಅಂದರೆ ಪಿತಾಮಹರು. ಒಂದೊಂದು ಶಾಸ್ತ್ರಕ್ಕೆ ಅವರದೇ ಆದ ಒಬ್ಬ ಪಿತಾಮಹರಿರುತ್ತಾರೆ. ಅದೇ ರೀತಿ ಜ್ಯೋತಿಷ್ಯ ಶಾಸ್ತ್ರವನ್ನು 18 ಜನ ಋಷಿಮುನಿಗಳು ತಮ್ಮದೇ ಆದ ಶೈಲಿಯಲ್ಲಿ ನಮಗೆ ನೀಡಿದ್ದಾರೆ. ಅಷ್ಟಾವಿಂಶತಿ ಪ್ರವರ್ತಕರು ಎಂದು ಹೇಳುತ್ತಾರೆ. ಅಷ್ಟಾವಿಂಶತಿ ಎಂದರೆ 18 ಜನ ಎಂದು ಅರ್ಥ. ಆ 18 ಅಷ್ಟಾವಿಂಶತಿ ಪ್ರವರ್ತಕರ ಬಗ್ಗೆ ನಿಮಗೆ ಇಂದು ಹೇಳುತ್ತೇನೆ. ಮೊದಲಿಗೆ ಅವರ ಹೆಸರುಗಳನ್ನು ನಿಮಗೆ ಹೇಳ ಬಯಸುತ್ತೇನೆ. ಆ ಅಷ್ಟಾವಿಂಶತಿ ಪ್ರವರ್ತಕರೆಂದರೆ ಸೂರ್ಯ, ಬ್ರಹ್ಮ, ವ್ಯಾಸ, ವಸಿಷ್ಠ, ಅತ್ರಿ, ಪರಾಶರ, ಕಶ್ಯಪ, ನಾರದ, ಗಾರ್ಗೇಯ, ಮರೀಚ, ಮನು, ಅಂಗೀರಸ, ಲೋಮಶ, ಪೌಲಶ, ಚವನ, ಯವನ, ಭೃಗು ಮತ್ತು ಶೌನಕ. ಈ 18 ಋಷಿಗಳು ನಮಗೆ ಜ್ಯೋತಿಷ್ಯಶಾಸ್ತ್ರವನ್ನು ಅವರದೇ ಆದ ರೀತಿಯಲ್ಲಿ ನಮಗೆ ನೀಡಿದ್ದಾರೆ. ಅದರಲ್ಲಿ ಭಾರತದಲ್ಲಿ ದಕ್ಷಿಣ ಭಾರತದಲ್ಲಿ ಹೆಚ್ಚು ಪ್ರಚಲಿತದಲ್ಲಿರುವುದು ಪರಾಶರ ಜ್ಯೋತಿಷ್ಯಶಾಸ್ತ್ರ. ಪರಾಶರ ಜ್ಯೋತಿಷ್ಯಶಾಸ್ತ್ರವನ್ನು ನಾವು ಹೆಚ್ಚಾಗಿ ಇಂದು ಅಧ್ಯಯನ ಮಾಡುತ್ತಿದ್ದೇವೆ. ಈಗ ನಾನು ಪರಾಶರ ಮಹರ್ಷಿಗಳ ಬಗ್ಗೆ ಹೇಳುತ್ತೇನೆ. ಮೊದಲಿಗೆ ಪರಾಶರರ ಹುಟ್ಟು ಹೇಗಾಯಿತು ಅಂತ ನಾನು ನಿಮ್ಗೆ ಹೇಳ್ತೀನಿ. ಕಲ್ಮಶಪಾದ ಎಂಬ ಒಬ್ಬ ರಾಜ ಇರ್ತಾನೆ. ಅವನು ವಸಿಷ್ಠ ಮಹರ್ಷಿಗಳ ಶಿಷ್ಯ ಆಗಿರ್ತಾನೆ. ಒಂದ್ಸಲ ಬೇಟೆಗೋಸ್ಕರ ಅವನು ಹೋಗುವಾಗ ಜಾಗ ತುಂಬ ಚಿಕ್ಕದಾಗಿರುತ್ತೆ. ಎದುರುಗಡೆಗೆ ಶಕ್ತಿ ಮಹರ್ಷಿ ಅಂತ ವಸಿಷ್ಠ ಮಹರ್ಷಿಗಳ ಮಗ, ಅವರು ಕೂಡ ಆಪೋಸಿಟ್ ಬರ್ತಾರೆ. ಜಾಗ ಚಿಕ್ಕದಾಗಿರೋದ್ರಿಂದ ರಾಜ ನಾನು ಯಾಕೆ ರಾಜ ಹಿಂದೆ ಹೋಗಬೇಕು ಅಂತ ಧೋರಣೆ ತೋರಿಸ್ತಾನೆ. ಈ ಶಕ್ತಿ ಮಹರ್ಷಿಗಳು ತನ್ನ ತಂದೆ ಶಿಷ್ಯ ಅಲ್ವಾ, ನನಗೂ ಶಿಷ್ಯನ ಥರನೇ ಇರ್ತಾನೆ, ನಾನು ಯಾಕೆ ಹಿಂದೆ ಸರಿಬೇಕು, ರಾಜನೇ ನನ್ನನ್ನು ರಿಕ್ವೆಸ್ಟ್ ಮಾಡಿಕೊಂಡು ಮುಂದೆ ಹೋಗ್ತಾನೆ ಬಿಡು ಅಂತ ಕಾಯ್ತಾ ಇರ್ತಾರೆ. ಆದರೆ ರಾಜ ನಾನು ರಾಜ ಅನ್ನೋ ಧೋರಣೆಯಿಂದ ಅಲ್ಲೇ ಹತ್ರದಲ್ಲೇ ಇದ್ದ ಒಂದು ಕೋಲ್ ತಗೊಂಡು ಶಕ್ತಿ ಮಹರ್ಷಿಗಳಿಗೆ ಚೆನ್ನಾಗಿ ಹೊಡಿತಾನೆ. ಆ ಏಟನ್ನು ತಡೆಯೋಕ್ಕಾಗ್ದಿರ ಅವರು ನೀನು ರಾಕ್ಷಸ ಆಗೋಗು ಅಂತ ಶಾಪ ಕೊಡ್ತಾರೆ. ಕೂಡಲೇ ಅವನು ರಾಜನಾಗಿದ್ದ ದೇಹ ಎಲ್ಲ ಕ್ಷೀಣಿಸ್ತಾ ದೊಡ್ಡ ರಾಕ್ಷಸನಾಗಿ ಪರಿವರ್ತನೆ ಆಗ್ತಾನೆ. ರಾಕ್ಷಸರ ಮೊದಲ ವೀಕ್ನೆಸ್ ಏನಂದರೆ ಹಸಿವು. ಅವ್ರಿಗೆ ರಾಕ್ಷಸರಿಗೆ ಯಾವುದೇ ಕಾರಣಕ್ಕೂ ಹಸಿವು ತಡೆಯೋಕ್ಕಾಗಲ್ಲ. ಅವರು ಎದುರುಗಡೆ ಏನೇ ಇದ್ರೂ ಅದನ್ನು ನುಂಗಕ್ಕೆ ಶುರು ಮಾಡ್ತಾರೆ. ಎದುರುಗಡೆ ಅವ್ರಿಗೇನು ಸಿಗಲ್ಲ, ಶಕ್ತಿ ಮಹರ್ಷಿಗಳೇ ಸಿಗೋದ್ರಿಂದ ಅವ್ರನ್ನೇ ನುಂಗ್ಬಿಡ್ತಾನೆ. ಆದರೂ ಅವನಿಗೆ ಹಸಿವು ತಡೆಯೋಕ್ಕಾಗಲ್ಲ. ಹತ್ರದಲ್ಲೇ ಇರೋ ವಸಿಷ್ಠ ಮಹರ್ಷಿಗಳ ಆಶ್ರಮಕ್ಕೆ ನುಗ್ತಾನೆ. ಅಲ್ಲಿ ಅವರು ವಸಿಷ್ಠ ಮಹರ್ಷಿಗಳ ಶಿಷ್ಯರು ಮತ್ತು ಅವರ ಇನ್ನುಳಿದ ಮಕ್ಕಳೆಲ್ಲ ಯಾಗ ಮಾಡ್ತಾ ಇರ್ತಾರೆ. ಅಲ್ಲೂ ಯಾಗನೆಲ್ಲ ಧ್ವಂಸ ಮಾಡಿ ಅಲ್ಲಿರೋ ಶಿಷ್ಯರನ್ನ ಮತ್ತು ವಸಿಷ್ಠ ಮಹರ್ಷಿಗಳ ಮುನಿಗಳ ಮಕ್ಕಳನ್ನೆಲ್ಲ ತಿನ್ಬಿಡ್ತಾನೆ. ಆ ಪಕ್ಕದಲ್ಲೇ ವಸಿಷ್ಠ ಮಹರ್ಷಿಗಳ ಸೊಸೆ ಶಕ್ತಿ ಮಹರ್ಷಿ ಹೆಂಡತಿ ಅದೃಶ್ಯಂತಿ ಅಂತ, ಅವಳು ಅಲ್ಲಿ ಕೂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇರ್ತಾಳೆ. ಆಕೆ ನೋಡಿದ ರಾಕ್ಷಸ ಕಾಮುಕನಾಗಿ ಅವಳ ಮೇಲೆ ಅತ್ಯಾಚಾರ ಮಾಡಿಬಿಡ್ತಾನೆ.
ಅದೇ ಸಮಯಕ್ಕೆ ಬಂದು ವಸಿಷ್ಠ ಮಹರ್ಷಿಗಳು ಆಶ್ರಮಕ್ಕೆ ಬರ್ತಾರೆ. ಏನಾಗಿದೆ ಅಂತ ತಮ್ಮ ತಪೋ ದೃಷ್ಟಿಯಿಂದ ನೋಡ್ತಾರೆ. ಓ, ಇವನು ನನ್ನ ಶಿಷ್ಯನೇ ಈ ಥರ ರಾಕ್ಷಸ ಆಗಿ ಈ ಥರ ಮಾಡಿಬಿಟ್ನಲ್ಲ, ಆದರೆ ಇದಕ್ಕೆ ಮೂಲ ಕಾರಣ ನನ್ನ ಮಗನ ಕೋಪ, ಇವನು ಶಾಪ ಕೊಟ್ಟಿಲ್ಲ ಅಂದಿದ್ರೆ ರಾಜ ಈ ಥರ ಆಗ್ತಾ ಇರಲಿಲ್ವಲ್ಲ ಅಂತ ಯೋಚನೆ ಮಾಡಿ ಜೊತೆಗೆ ನನ್ನ ವಂಶ ಎಲ್ಲ ನಿರ್ನಾಮ ಆಗೋಯ್ತಲ್ಲ ಅಂತ ಬೇಜಾರು ಮಾಡ್ಕೊಂಡಿರ್ತಾನೆ. ಅದೇ ಟೈಮಲ್ಲೇ ತನ್ನ ಸೊಸೆ ಬಂದುಬಿಟ್ಟು ಅದೃಶ್ಯಂತೆ, ಇದು ಮಾವ ಈ ಥರ ನನಗೆ ರಾಕ್ಷಸ ಈ ಥರ ಅತ್ಯಾಚಾರ ಮಾಡಿಬಿಟ್ಟ ಅಂತ ಹೇಳ್ತಾಳೆ. ಇವನು ಬಾಧೆ ಇದ್ದಿದ್ದು ಹೆಚ್ಚಾಗೋಗುತ್ತೆ ವಸಿಷ್ಠ ಮಹರ್ಷಿಗಳಿಗೆ. ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಈ ರಾಕ್ಷಸ ಹೀಗೆ ಇದ್ದರೆ ಇನ್ನೂ ಇದೇ ಥರ ಎಷ್ಟು ಜನದ ಮೇಲೆ ಅತ್ಯಾಚಾರ ಮತ್ತು ಎಲ್ಲನೂ ತಿಂದ್ಬಿಡ್ತಾನಲ್ಲ, ಏನು ಮಾಡಲಿ ಅಂತ ಯೋಚನೆ ಮಾಡಿ, ಓ ಈ ಶಾಪ ವಿಮೋಚನೆ ಮಾಡೋದೇ ಇದಕ್ಕೆ ದೊಡ್ಡ ಪರಿಹಾರ ಅಂತ ಹೇಳ್ಬಿಟ್ಟು ತನ್ನ ತಪೋಶಕ್ತಿಯನ್ನು ಧಾರೆ ಎರೆದು ಆ ರಾಕ್ಷಸನ ಮತ್ತೆ ರಾಜನನ್ನಾಗಿ ಪರಿವರ್ತನೆ ಮಾಡ್ತಾರೆ. ಕಲ್ಮಶಪಾದ ಮತ್ತೆ ತನ್ನ ಹಿಂದಿನ ರೂಪಕ್ಕೆ ಪರಿವರ್ತನೆ ಆಗ್ತಾನೆ. ಆಗ ಅವನು ಪರಿವರ್ತನೆ ಆಗ್ತಿದ್ದಂಗೆ ಮನುಷ್ಯದ ಬುದ್ಧಿ ಎಲ್ಲ ಬರುತ್ತೆ. ಅವನು ವಸಿಷ್ಠ ಮಹರ್ಷಿಗಳಿಗೆ ಕಾಲಿಗೆ ನಮಸ್ಕಾರ ಮಾಡಿ, ಈ ಥರ ಆಗೋಯ್ತು ಮಹರ್ಷಿಗಳೇ, ನನ್ನ ತಪ್ಪನ್ನು ಕ್ಷಮಿಸ್ಬಿಡಿ ಅಂತ ಬೇಡ್ಕೋತಾನೆ. ಆಗ ವಸಿಷ್ಠ ಮಹರ್ಷಿಗಳು, ಇದೆಲ್ಲ ನಿನ್ನ ತಪ್ಪಲ್ಲಪ್ಪ, ಪೂರ್ವಜನ್ಮದ್ದು ಪುಣ್ಯ ಮತ್ತು ಪಾಪ ಎರಡೂ ಸೇರಿ ಈ ಥರ ನನ್ನ ಪೂರ್ವಜನ್ಮದ ಪಾಪ ನಿನ್ನ ಪೂರ್ವಜನ್ಮದ ಪಾಪ ಎಲ್ಲ ಈ ಥರ ಮಾಡ್ತಾಯಿದೆ, ನಮಗೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆವಾಗ ಇದೆಲ್ಲ ಆದಮೇಲೆ ನಾನು ಇನ್ನು ಬದುಕಿ ಏನು ಪ್ರಯೋಜನ ಅಂತ ವಸಿಷ್ಠ ಮಹರ್ಷಿಗಳು ತೀರ್ಮಾನ ಮಾಡ್ತಾರೆ. ಅದೇ ರೀತಿ ಯೋಚನೆಯಲ್ಲಿದ್ದಾಗ 3 ತಿಂಗಳು ಕಳೆಯುತ್ತೆ. ಆ ಸಮಯದಲ್ಲಿ ಅದೃಶ್ಯಂತಿ ಬಂದುಬಿಟ್ಟು, ಮಾವ ಈ ಥರ ನಾನು ಗರ್ಭಿಣಿಯಾಗಿದ್ದೀನಿ, ರಾಕ್ಷಸನ ಅತ್ಯಾಚಾರಕ್ಕೆ ಒಳಗಾಗಿ ಏನು ಮಾಡೋದು, ನಾನು ಆತ್ಮಹತ್ಯೆ ಮಾಡ್ಕೊಬೇಕು ಅಂತ ಇದ್ದೀನಿ ಅಂತ ಮಾವನ ಹತ್ರ ತನ್ನ ದುಃಖನ ತೋಡ್ಕೋತಾಳೆ. ಆಗ ವಸಿಷ್ಠ ಮಹರ್ಷಿಗಳು ಆತ್ಮಹತ್ಯೆ ಮಾಡ್ಕೊಳ್ಳೋದು ತುಂಬ ದೊಡ್ಡ ಪಾಪ, ಇದಕ್ಕೊಂದು ಪರಿಹಾರ ನಾನು ಸೂಚಿಸ್ತೀನಿ ಇರಮ್ಮ ಅಂದ್ಬಿಟ್ಟು ಒಂದು ಧ್ಯಾನಕ್ಕೆ ಕೂತ್ಕೋತಾರೆ. ಆಗ ಅವ್ರಿಗನ್ಸುತ್ತೆ, ನಾನು ಆತ್ಮಹತ್ಯೆ ಮಾಡ್ಕೊಳ್ಳೋದು ಪರಿಹಾರ ಅಲ್ಲ, ನನ್ನ ಸೊಸೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ಪರಿಹಾರ ಅಲ್ಲ, ಈಗ ಹೇಗಿರು ನನ್ನ ವಂಶ ಎಲ್ಲ ನಿರ್ನಾಮ ಆಗೋಗ್ಬಿಟ್ಟಿದೆ, ಈಗ ತಿಳಿದೋ ತಿಳಿದೇನೋ ತಪ್ಪೋ ಸರಿನೋ ಗೊತ್ತಿಲ್ಲ, ನನ್ನ ಸೊಸೆ ಈ ಥರ ಅತ್ಯಾಚಾರಕ್ಕೊಳಗಾಗಿ ಗರ್ಭಿಣಿಯಾಗಿದ್ದಾಳೆ, ಇವನನ್ನೇ ಯಾಕೆ ನಾನು ವಂಶೋದ್ಧಾರ ಮಾಡ್ಕೊಬಾರ್ದು ಅಂತ ಯೋಚನೆ ಮಾಡ್ತಾನೆ. ಆಗ ಯೋಚನೆ ಮಾಡಿ ಅವನು ರಾಜನಿಗೂ ವಿಷಯ ತಿಳಿಸ್ತಾನೆ, ನೀನು ಈ ಥರ ರಾಕ್ಷಸ ಆಗಿದ್ದಾಗ ಈ ಥರ ನಡೆಸಿದ ಅತ್ಯಾಚಾರದಿಂದ ನನ್ನ ಸೊಸೆ ಈ ಥರ ಗರ್ಭಿಣಿಯಾಗಿದ್ದಾಳೆ ಅಂತ. ಅವನು ತನ್ನ ತಪ್ಪಿನ ಅರಿವಾಗಿ ಆ ಮಗುಗೆ ಏನೇನು ತಂದೆಯಾಗಿ ಕೊಡಬೇಕು ಸವಲತ್ತುಗಳು ನಾನು ಖಂಡಿತ ಕೊಡ್ತೀನಿ ಅಂತ ಅವರು ಹೇಳ್ತಾರೆ. 9 ತಿಂಗಳಾದಮೇಲೆ ಅದೃಶ್ಯಂತಿಗೆ ಒಂದು ಗಂಡು ಮಗು ಹುಟ್ಟುತ್ತೆ. ಆ ಗಂಡು ಮಗುವಿನ ಹೆಸರೇ ಪರಾಶರರು. ಪರಾಶರ ಅಂತ ವ್ಯಾಸ ಮಹರ್ಷಿಗಳು ಯಾಕೆ, ವಸಿಷ್ಠ ಮಹರ್ಷಿಗಳು ಯಾಕೆ ಹೆಸರಿಡ್ತಾರೆ ಅಂತ ಅಂದರೆ, ಪರಾಶರ ಅಂದರೆ ಮರಣದಿಂದ ಪಾರು ಮಾಡಿದವ ಅಂತ. ಅಂದ್ರೆ ಯಾಕೆ ಮರಣದಿಂದ ಪಾರು ಮಾಡ್ದ ಅಂತಂದರೆ, ಒಂದು ಕಡೆ ವಸಿಷ್ಠ ಮಹರ್ಷಿಗಳು ಜೀವನದಲ್ಲಿ ತನ್ನ ವಂಶ ನಿರ್ನಾಮ ಆಯಿತು ಅಂತ ಆತ್ಮಹತ್ಯೆ ಮಾಡ್ಕೊಬೇಕಂತ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಅದೃಶ್ಯಂತಿ ಕೂಡ ತನ್ನ ಮೇಲೆ ಅತ್ಯಾಚಾರ ಆಯ್ತಲ್ಲ, ನಾನು ಸಾಯಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇವರಿಬ್ಬರನ್ನೂ ಮರಣ ಬಾಧೆಯಿಂದ ಪಾರು ಮಾಡಿದ್ದಕ್ಕೆ ಅವರ ಹೆಸರು ಪರಾಶರರು ಎಂದು ಹೆಸರು ನಾಮಕರಣ ಮಾಡುತ್ತಾರೆ. ಆ ಪರಾಶರರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ಮತ್ತು ಇನ್ನು 17 ಜನ ಜ್ಯೋತಿಷ್ಯ ಪ್ರವರ್ತಕರಿದ್ದಾರಲ್ಲ ಅವರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ತಿಳಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ.